Hamsagite ಅಧ್ಯಾಯ ಹದಿನೈದು. ಹೀಗೆ ಎಲ್ಲರ ಕೈಲೂ ದೇವತೆ ಎಂದು ಹೊಗಳಿಸಿಕೊಂಡು ಪುಣ್ಯಾತ್ಗಿತ್ತಿ ಕೈಲಾಸ ಸೇರಿದಳು ಎಂದಳು ತಾನೂ ಅಳುತ್ತಲೇ ಕತೆ ಮುಗಿಸುತ್ತಾ ಪುಟ್ಟತಾಯಮ್ಮ. ಅದನ್ನು ಕೇಳುತ್ತಿದ್ದ ನಮ್ಮ ಕಣ್ಣು ತೇವವಾಗಿತ್ತು. ನನಗಂತೂ ಆ ಕತೆ ಕೇಳಿದ ಮೇಲೆ ಯಾವುದೋ ಪರಿಮಳಮಯ ಪವಿತ್ರ ಕಾಂತಿಯುತ ಲೋಕದಿಂದ ಕೊಳಚೆಗೆ ಇಳಿದಂತಾಯಿತು. ಈ ಲೋಕದ ಅರಿವು. ಆ ಕತ್ತಲೆಯಲ್ಲಿ ಕೂರಲಾರದೆ ಪುಟ್ಟತಾಯಮ್ಮನಿಗೆ ನಮಸ್ಕಾರ ಹೇಳಿ ಎದ್ದು ಹೊರಬಂದೆ. ಬೀದಿಯ ಬಾಗಿಲ ಬಳಿ ಕುಳಿತಿದ್ದ ಲಕ್ಕವ್ವ, ಏನ್ರಣ್ಣ ಮನೆಗೆ ಬಂದು ಹಂಗೆ ಹೋಗ್ತೀರಾ? ಹೋಗ್ಲಿ, ಎಲಡಿಕೆಗಾದರೂ ಎರಡಾಣೆ ಕೊಡಲ್ವಾ ಎಂದಳು. ಆಕೆಯನ್ನೇ ದಿಟ್ಟಿಸಿ ನೋಡಿದೆ. ಚಂದ್ರಸಾನಿಯಲ್ಲಿ, ಆ ವಂಶದಲ್ಲೇ ಹುಟ್ಟಿದ ಲಕ್ಕವ್ವ ಎಲ್ಲಿ? ಏಕೋ ಕನಿಕರವಾಯಿತು. ನನ್ನ ಮೇಲೆ ನನಗೇ ಸಿಟ್ಟು ಬಂತು. ಮಾತನಾಡದೆ ಜೇಬಿನಲ್ಲಿದ್ದಷ್ಟು ಚಿಲ್ಲರೆಯನ್ನು ಆಕೆಯ ಕೈಗೆ ಹಾಕಿ ಹೊರಬಂದು ಚಿನ್ನಪ್ಪ ಬರುವುದನ್ನೇ ಕಾದೆ. ಸ್ವಲ್ಪ ಹೊತ್ತಿನಲ್ಲಿ ಚಿನ್ನಪ್ಪನೂ ಹೊರಗೆ ಬಂದ. ಆತನ ಮುಖವೂ ಭಾರವಾಗಿತ್ತು. ಮಾತನಾಡದೆ ಬೀಡಿ ಎಳೆಯುತ್ತಾ ನಡೆದ. ನನಗೂ ಅದೇ ಸರಿ ಎನಿಸಿತು. ತಲೆ ಬಗ್ಗಿಸಿ ಹೆಜ್ಜೆ ಹಾಕಿದೆ. ಅಷ್ಟು ಹೊತ್ತಾದ ಮೇಲೆ ಮೌನವು ಏಕೋ ದುಸ್ಸಹವಾಗಿ ಹೇಳಿದೆ, ಕತೆ ಕೇಳುವಷ್ಟು ಹೊತ್ತು ಎಲ್ಲೋ ಕನಸಿನಲ್ಲಿದ್ದಂತಿತ್ತು ಎಂದೆ. ದೊಡ್ಡೋರ ಬಾಳಿನ ಸಮಾಚಾರವೇ ಹಾಗೆ. ಕೇಳಿದರೆ ಕತೆಯೋ ಕನಸೋ ಅನ್ನುವ ಹಾಗಿರುತ್ತದೆ. ಚಂದ್ರಸಾನಿ, ವೆಂಕಟಸುಬ್ಬಯ್ಯ ಇವರ ಕತೆ ಕೇಳಿದಾಗ ಯಾರೋ ದೊಡ್ಡವರು ಎಂದು ಹೇಳು ಹೇಳುವುದೇ ಕಷ್ಟವಾಗುತ್ತದೆ. ಅಂತೂ ತನ್ನ ಪ್ರೀತಿಗೆ ಬಾಳನ್ನೇ ಬಲಿ ಕೊಟ್ಟಳಲ್ಲ ಆ ತಾಯಿ. ಅವರೂ ಅಷ್ಟೇ, ಆಕೆ ಇದ್ದಾಗ ಇರಲಿ, ಸತ್ತ ಮೇಲೂ ಆಕೆಗೆ ತಮ್ಮ ಬಾಳು ಮೀಸಲು ಮಾಡಿದರು. ಅಂದರೆ? ಅದೆಲ್ಲ ನಿಧಾನವಾಗಿ ಹೇಳೋದು, ಈಗ ಬ್ಯಾಡಿ. ಊಟ ಮುಗಿಸಿ ಮೈಗಷ್ಟು ವಿತ್ರ ವಿಶ್ರಾಂತಿ ಕೊಡಿ. ಒಂದು ಕೆಲಸ ಮಾಡೋಣವೇ ಚಿನ್ನಪ್ಪ? ಏನು ಹೇಳಿ? ಹೇಗೂ ಇಲ್ಲಿವರೆಗೂ ಬಂದಿರ ಬಂದಿದ್ದೀರಾ, ಇವತ್ತು ನಮ್ಮ ಮನೆಯಲ್ಲೇ ಇದ್ದು ಬಿಡಿ, ಜೊತೆಗೆ ಊಟ ಮಾಡೋಣ. ಆಮೇಲೆ ವೆಂಕಟಸುಬ್ಬಯ್ಯನವರ ಕತೆ ಪೂರಾ ಹೇಳಿ ಊರಿಗೆ ಹೋಗುವಿರಂತೆ, ಆಗಬಹುದೇ? ಆಗಲೇಳಿ, ನನಗೇನು, ಶೆಟ್ಟಿ ಬಿಟ್ಟಲ್ಲೇ ಬಿಡಾರ. ಮುಂದಿನ ಕತೆ ಕೇಳುವ ಉತ್ಸಾಹದಿಂದ ಬೇಗ ಮನೆಗೆ ಹೋಗಿ ರಾತ್ರಿ ಎಲ್ಲಿ ಹೋಗಿದ್ದೆ, ಎಲ್ಲಿ ಮಲಗಿದ್ದೆ, ಈತ ಯಾರು ಎಂಬ ಮನೆಯವರ ನೂರು ಪ್ರಶ್ನೆಗಳಿಗೆ ಅಸಹನೀಯ ಉತ್ತರ ಕೊಟ್ಟು ಹೇಗೋ ಊಟ ಮುಗಿಸಿ ಮತ್ತೆ ಕತೆ ಕೇಳಲು ಕುಳಿತೆ. ಪಾಪ, ನಿದ್ರೆ ಬರುತ್ತಿತ್ತೋ ಏನೋ ಚಿನ್ನಪ್ಪನಿಗೆ. ಆದರೂ ನನ್ನ ಉತ್ಸಾಹಕ್ಕೆ ತಾನೂ ಬಲಿಯಾಗಿ ಚಿನ್ನಪ್ಪ ಕತೆ ಮುಂದುವರಿಸಿದ.
ಚಂದ್ರಸಾನಿಯ ಸಾವು ಆಕೆ ಇದ್ದಾಗ ಮರೆತು ಹೋದ ಸಂಗೀತದ ಹುಚ್ಚನ್ನು ಮತ್ತೆ ಬಲವಾಗಿ ಹಿಡಿಸಿತು. ಆಕೆಗೆ ತಮ್ಮ ಒಲವನ್ನು ಅರ್ಪಿಸಿದಂತೆ ಸಂಗೀತಕ್ಕೆ ತಮ್ಮ ಹೃದಯವನ್ನು ಅರ್ಪಿಸಿದರು. ಆಗಾಗ ಹಾಡು ಹಾಡುತ್ತಾ ಆಕೆಯ ನೆನಪು ಉಕ್ಕಿ ಬಂದು ಹಾಗೇ ಕಂಬನಿಗರೆಯುತ್ತಾ ಕೈಯ ತಂಬೂರಿ ಜಾರಿ ಹೋದುದನ್ನೂ ಗಮನಿಸದೆ ಚಂದ್ರ ಚಂದ್ರ ಎಂದು ತಾಯನ್ನ ಕಳೆದುಕೊಂಡ ಎಳೆಗರುವಿನಂತೆ ಹಂಬಲಿಸುವರು. ಮತ್ತೆ ಕೆಲವು ಬಾರಿ ಮಲಗಿದಾಗ ಆಕೆಯ ನೆನಪಾಗಿ ವಿಯೋಗ ವ್ಯಥೆಯ ದಳ್ಳುರಿಯಲ್ಲಿ ಬೇಯಲಾಗದೆ ಅದನ್ನು ಮರೆಯಲು ತಂಬೂರಿ ಹಿಡಿದು ಹಾಡಲಾರಂಭಿಸುವರು. ಹಾಗೆಯೇ ಹಾಡು ಹಾಡುತ್ತಾ ಅರೆಮರೆವಾಗಿ ಆಕೆ ಬಂದು ಅವರನ್ನು ನೇವರಿಸಿ ಸಂತೈಸಿದಂತಾಗುವುದು. ತಂಬೂರಿಯನ್ನೇ ತಬ್ಬಿ ಮಲಗುವರು. ಹೀಗೇ ಬಿಟ್ಟರೆ ಅವರಿಗೆ ಬುದ್ಧಿ ಕೆಡಬಹುದೆಂದು ಮನೆಯಲ್ಲಿ ಅವರಿಗೆ ಮದುವೆ ಮಾಡುವ ಯೋಚನೆ ಮಾಡಿದರು. ಆದರೆ ಏನೆಂದರೂ ಎಷ್ಟು ಹೇಳಿದರೂ ಅದಕ್ಕೆ ವೆಂಕಟಸುಬ್ಬಯ್ಯನವರು ಒಪ್ಪಲಿಲ್ಲ. ಅವಳ ಬಾಳು ನನಗಾಯಿತು, ನನ್ನ ಬಾಳು ಅವಳಿಗೆ ಮೀಸಲು. ಬೇರೆ ಹೆಣ್ಣೆಲ್ಲ ನನಗೆ ತಾಯರು ತಾಯಂದಿರು. ಆಕೆಯ ಮಾತಿಗಾಗಿ ಜೀವ ಹಿಡಿದಿದ್ದೇನೆ, ಆಕೆಯ ಆಸೆ ಸಾಧಿಸಲು ಬದುಕುತ್ತೇನೆ ಎಂದು ಬಿಟ್ಟರು. ಅದನ್ನು ಸಾಧಿಸುವುದಕ್ಕೇ ಎಂಬಂತೆ ಸಂಗೀತಾಭ್ಯಾಸಕ್ಕೆ ತೊಡಗಿದರು. ಬರೀ ಅಭ್ಯಾಸವಲ್ಲ, ಅದು ತಪಸ್ಸು. ಪಂಚಾಗ್ನಿಯ ಮಧ್ಯೆ ಕುಳಿತು ತಪಸ್ಸು ಮಾಡುವ ಋಷಿಯಂತೆ ವೆಂಕಟಸುಬ್ಬಯ್ಯ ವಿಯೋಗ ವ್ಯಥೆಯ ದಳ್ಳುರಿಯ ಮೇಲೆ ಕುಳಿತು ಸಂಗೀತ ತಪಸ್ಸಿಗೆ ತೊಡಗಿದರು. ಬರಬರುತ್ತಾ ಸಂಗೀತ ಸಾಧನೆಯಲ್ಲಿ ಆಕೆಯ ಮೈ ನೆನಪು ಮಾಸಿ ನಿರಾಕಾರವಾದ ಒಲವೇ ನಾದರೂಪ ತಾಳಿ ಸಂಗೀತವಾಯಿತು. ಹಾಡುವಾಗ ಹಾಡುವಷ್ಟು ಕಾಲವೂ ಆಕೆಯ ಸಾಮೀಪ್ಯದಲ್ಲಿದ್ದಂತಾಗುವುದು. ಅವರಿಗೆ ಒಂದೊಂದು ವೇಳೆಯಂತೂ ಮೈಮರೆತು ಹಾಡುವಾಗ ಆಕೆಯೇ ಮೈದಾಳಿ ಬಂದು ಎದೆಯೊಳಗೆ ಕುಳಿತಂತೆ ಭಾಸವಾಗುವುದು. ಆ ಹೊತ್ತಿನಲ್ಲಿ ಹಾಡುವುದನ್ನು ಮರೆತು ಈ ಅನುಭವ ಏಕಾಯಿತೆಂದು ಚಿಂತಿಸುವರು. ಹಾಗೆ ಚಿಂತಿಸುವಾಗ ಒಮ್ಮೆ ಇದ್ದಕ್ಕಿದ್ದ ಹಾಗೆಯೇ ಅನಂತಯ್ಯ ಹಿಂದೆ ಹೇಳಿದುದು, ನಿನ್ನ ಬಯಕೆಯೊಂದು ಶಕ್ತಿ, ಪ್ರಬಲ ಶಕ್ತಿ. ಅದು ತೀವ್ರವಾದಷ್ಟು ಉತ್ಕಟವಾದಷ್ಟು ಪರಿಣಾಮಕಾರ ಪರಿಣಾಮಕಾರಿಯಾಗುತ್ತದೆ ಎಂದುದು ನೆನಪಾಗಿ ಕತ್ತಲಲ್ಲಿ ಬೆಳಕು ಹೊಳೆದಂತಾಯಿತು. ಅವರ ಸಂಗೀತಾಭ್ಯಾಸದಲ್ಲಿ ಹಿಂದೆ ಕಾಣದ ಉತ್ಕಟತೆ ಕಾಣಿಸಿತು. ಸಂಗೀತವನ್ನು ಸಾಧಿಸಿಕೊಂಡರೆ ಆಕೆಯನ್ನು ಸಾಧಿಸಿಕೊಂಡೆನೇನೋ ಎಂಬ ಸಾಧನೆಗೆ ತೊಡಗಿದರು. ಒಂದೊಂದು ಸ್ವರವನ್ನು ಸಾಧಿಸಲು ಹೊರಟರು. ಒಂದೊಂದು ಸ್ವರವೂ ರಾಗದಲ್ಲಿ ಕೋಮಲವಾಗಲಿ ತೀವ್ರವಾಗಲಿ ಶುದ್ಧವಾಗಿ ನುಡಿಯಬೇಕು. ಓಂಕಾರ ನುಡಿಯುವ ಗಂಟೆಯಂತೆ. ಗಂಟೆಗಟ್ಟಲೆ ಏಕೆ, ದಿನಗಟ್ಟಲೆ ಒಂದೊಂದೇ ಸ್ವರ ಸಾಧಿಸುತ್ತಾ ಕುಳಿತು ಬಿಡುವರು. ಒಮ್ಮೆ ಅದು ಖಚಿತವಾಗಿ ನುಡಿಯಿತೆಂದು ಮನಸ್ಸಿಗೆ ಬೋಧೆಯಾದಾಗ ಸುತ್ತಿ ಸುತ್ತಿ ಮತ್ತೆ ಅದೇ ಸ್ವರವನ್ನು ನುಡಿಯುವರು. ಸುತ್ತಲೂ ಬಲೆ ಹಾಕಿ ಮಿಗ ತಪ್ಪಿಸಿಕೊಳ್ಳದಂತೆ ಹಿಡಿಯುವ ವ್ಯಾಧನಂತೆ.
ಹಾಗೆಯೇ ಸ್ವರ ಶುದ್ಧವಾಗಿ ರೂಪುಗೊಂಡಾಗ ತಟಕ್ಕನೆ ಅವರ ಕಣ್ಣೆದುರು ಕಿಡಿ ಹಾರಿದಂತಾಗುವುದು. ಸಾಧನೆ ಬಲಿತಂತೆ ಅವರ ಕಲ್ಪನೆಯೂ ಬೆಳೆಯಿತು. ಚಿತ್ತಭಾವದಿಂದ ರಂಗಾದುದೇ ರಾಗವಲ್ಲವೇ? ನಾದದಲ್ಲಿ ಆ ಭಾವಶಕ್ತಿಯನ್ನು ತುಂಬತೊಡಗಿದರು. ಸ್ವರ ಖಚಿತವಾಗಿ ಮೂಡಬೇಕು. ಹಾಗೆ ಮೂಡಿದುದು ಭಾವವನ್ನು ಬಿತ್ತರಿಸಬೇಕು. ಹೃದಯದ ವೇದನೆ ಕಂಬನಿಯಾಗಿ ಅವತರಿಸುವಂತೆ, ಆನಂದ ಮಂದಹಾಸವಾಗಿ ಮೂಡುವಂತೆ, ಹಾಡು ಕಂಬನಿಯಂತೆ ಮಂದಹಾಸದಂತೆ ಮೂಡಿಬರಬೇಕು. ಅದು ಅದೇ ಎಂದು ಕುರುಡನಿಗೂ ಅರಿವಾಗಬೇಕು. ಭಾವ ನಾದಗಳ ಸಮನ್ವಯ ಮೂಡಿ ನಾದಚಿತ್ರ ರಚಿಸುವಲ್ಲಿ ರಚಿಸುವ ದಾರಿಯಲ್ಲಿ ಅವರ ಸಾಧನೆ ಮುಂದುವರಿಯಿತು. ಅಂಥ ಹೊತ್ತಿನಲ್ಲಿ ಅವರು ಹಾಡು ಹಾಡುವುದನ್ನು ಕೇಳಿದಾಗ ಕೇಳುವವರಿಗೆ ಹುಚ್ಚು ಹಿಡಿದಂತಾಗುವುದು. ವೆಂಕಟಸುಬ್ಬಯ್ಯನವರ ಎದೆಯನ್ನು ದಹಿಸುವ ವ್ಯಥೆ ಅವರದಾಗಿ ಅವರೂ ಅಯ್ಯೋ ಎಂದು ಹಂಬಲಿಸುವರು. ಹಾಡು ಬೆಂಕಿಯಾಗಿ ಅವರ ಎದೆಯನ್ನು ದಹಿಸುವುದು. ಅಬ್ಬಾ, ಇದೇನು ಅದ್ಭುತ ಎಂದುಕೊಳ್ಳುವರು. ಆದರೆ ಅವರಿಗೆ ಮಾತ್ರ ತೃಪ್ತಿ ಇಲ್ಲ. ತುಂಬು ಹೊಳೆಯ ನಡುವೆ ಬೆಟ್ಟದಗಲ ಜಾಗ ಬತ್ತಿತಂತೆ ಜಾಗ ಬತ್ತಿದಂತೆ ಏಕೋ ಹರಕೆ ಕಾಣುವುದು. ಒಂದು ದಿನ ಹೀಗೆ ಹಾಡುತ್ತಾ ಕುಳಿತಿದ್ದಾರೆ ತೋಡಿ ರಾಗವನ್ನು. ಲೋಕಸುಂದರಿಯಾದ ಜಗನ್ಮಾತೆಯ ವೀಣಾನಾದವನ್ನು ಕೇಳಿ ಜಿಂಕೆಯ ಹಿಂಡು ಆಕೆಯ ಬಳಿ ಬಂದು ಮುತ್ತುವ ಮುತ್ತುವುದಂತೆ ಆ ರಾಗ ಹಾಡಿದಾಗ. ಅಂದು ಅವರ ಬಾಯಲ್ಲಿ ಆ ರಾಗವನ್ನು ಕೇಳುತ್ತಿರುವವರಿಗೂ ಹಾಗೇ ಆಗಿತ್ತು. ರಾಗ ತನ್ನ ಶಿಖರ ಮುಟ್ಟಿದೆ ಎನ್ನುವುದ ಎನ್ನುವಾಗ ತಂಬೂರಿ ಅವರ ಕೈಯಿಂದ ಜಾರಿ ಕಂಬನಿ ಹರಿಯತೊಡಗಿತು. ಸುಮ್ಮನೆ ಅಳತೊಡಗಿದರು. ಕೇಳಬಂದವರಿಗೆ ಆ ಅವಸ್ಥೆಯಲ್ಲಿ ಅವರನ್ನು ಮಾತನಾಡಿಸಲು ಧೈರ್ಯ ಸಾಲದೆ ಸದ್ದು ಮಾಡದೆ ಎದ್ದು ಹೋದರು. ಆ ದಿನ ಅನಂತಯ್ಯನವರು ಅಲ್ಲಿದ್ದರು. ಎಲ್ಲರೂ ಹೋದ ಮೇಲೆ ಅನಂತಯ್ಯ ತಂಬೂರಿಯಲ್ಲಿ ಮುಖವರೆಸಿ ಹಸ್ ಮುಖ ಮರೆಸಿ ಹಸುಳೆಯಂತೆ ಅಳುತ್ತಿದ್ದ ಸೋದರಳಿಯನನ್ನು ಎಬ್ಬಿಸಿ, ಏನಾಯಿತು ವೆಂಕಟಸುಬ್ಬು, ಈ ಅಳುವೇಕೆ ಎಂದು ಕೇಳಿದರು. ಕೈಗೆ ಬಂದ ತುತ್ತು ಬಾಯಿಗಿಲ್ಲ ಮಾವ, ನೆಲಕ್ಕೆ ತಲೆ ಹೊಡೆದುಕೊಂಡು ಪ್ರಾಣ ಒಪ್ಪಿಸಬೇಕೆನ್ನುವಷ್ಟು ವ್ಯಥೆಯಾಗುತ್ತದೆ. ಏಕೆ ಏಕೆ? ಹಾಡುವಾಗ ಎದೆಯಲ್ಲಿ ಸಾವಿರ ಭಾವ ಚಿಮ್ಮುತ್ತವೆ, ಎಲ್ಲವನ್ನೂ ಹಾಡುತ್ತೇನೆ ಎಂದು ಹೊರಟರೆ ಹತ್ತು ಸಿಗುತ್ತವೆ, ನೂರು ಜಾರಿಕೊಳ್ಳುತ್ತವೆ. ಹಾಳು ಕಂಠ ನುಡಿಯಲು ಸೋಲುತ್ತದೆ, ನುಡಿಯದ ನರವನ್ನು ಹರಿದು ಬಿಡಬೇಕು ಎನಿಸುತ್ತದೆ ಉದ್ವೇಗದಿಂದ ಹೇಳಿದರು ವೆಂಕಟಸುಬ್ಬಯ್ಯ. ಇರಲು ಬಿಡು, ತಪ್ಪಲ್ಲ. ಸಾತ್ವಿಕ ಅತೃಪ್ತಿ ಪ್ರಗತಿಯ ತಾಯಿ. ಕಂಠ ಇನ್ನೂ ಪಳಗಲಿ. ಕಂಠದ್ದೊಂದೇ ಅಲ್ಲ ಮಾವ. ಮತ್ತೆ? ರಾಗವೂ ಅಷ್ಟೇ. ಏನೋ ಸಾಲದು ಎನಿಸುತ್ತದೆ. ಬಹುಶಃ ನಿನ್ನ ಸಾಧನೆಯಲ್ಲಿ ಲೋಪವಿರಬೇಕು. ಅಂದರೆ?
ನಿನ್ನ ಮನಸ್ಸಿನಲ್ಲಿ ಇನ್ನೂ ಹಸಿಯಿದೆ, ನಾನು ಬಲ್ಲೆ ವೆಂಕಟಸುಬ್ಬು. ಇನ್ನೊಂದು ಮೆಟ್ಟಿಲು ನೀನು ಮೇಲೇರಲೇಬೇಕು. ಹಾಗೆಂದರೇನು ಮಾವ? ಏನು ಹಸಿಯಿದೆ ನನ್ನಲ್ಲಿ? ನಿನ್ನ ಭಾವನೆಗಳು ವ್ಯಕ್ತಿಮಟ್ಟವನ್ನು ಬಿಟ್ಟು ವಿಶ್ವದ ಮಟ್ಟಕ್ಕೆ ಏರಿಲ್ಲ. ಮಾನವತ್ವದ ಮೆಟ್ಟಿಲು ದಾಟಿ ದೇವತ್ವದ ಮೆಟ್ಟಿಲು ಸೇರಿಲ್ಲ. ನಿನ್ನ ಮಾತು ಅರ್ಥವಾಗದ ಒಗಟೆಯಂತಿದೆ ಒಗಟಿಯಂತಿದೆ ಮಾವ. ಕೊಂಚ ಬಿಡಿಸಿ ಹೇಳಬಾರದೆ? ಹೇಳಿಕೊಟ್ಟು ಕಲಿಸುವ ಕಾಲವೂ ಇತ್ತು ವೆಂಕಟಸುಬ್ಬು. ಈಗ ನೀನೇ ಸ್ವಾ ಸ್ವಾನುಭವದಿಂದ ಕಲಿಯುವ ಕಾಲ. ಯೋಚಿಸಿ ನೋಡು, ನಿನಗೇ ತಿಳಿಯುತ್ತದೆ. ನಿನ್ನ ಹೃದಯದಲ್ಲಿರುವ ಸೌಂದರ್ಯ, ಪ್ರೇಮದ ಬಯಕೆ ಎಲ್ಲವೂ ಅಣುವಿನಿಂದ ಬೃಹತ್ತಾಗಲಿ. ಕೆರೆಯನ್ನು ಬಿಟ್ಟು ಕಡಲಿಗಿಳಿ. ಮನುಷ್ಯ ಕೊಡಬಹುದಾದ ಒಪ್ಪೊತ್ತಿನ ಊಟ, ಹಸಿವೆಯನ್ನು ತೀರಿಸುವ ಅಮೃತ ದೇವರೇ ಕೊಡಬೇಕು ಅಲ್ಲವೇ ಎಂದರು ಅನಂತಯ್ಯ. ಆ ಮಾತು ಕೇಳಿ ವೆಂಕಟಸುಬ್ಬಯ್ಯನವರಿಗೆ ಏನೋ ಮಸಮಸಕಾಗಿ ಕಂಡಂತಾಯಿತು. ರಾಗ ಧ್ಯಾನದೊಂದಿಗೆ ಆ ಮಾತಿನ ಚಿಂತನೆಗೂ ತೊಡಗಿದರು ಅವರು. ಅಣು ಬೃಹತ್ತಾಗುವುದು, ವ್ಯಕ್ತಿ ವಿಶ್ವವಾಗುವುದು ಎಂದರೇನು? ಏನು ದಾರಿ ಹಾಗಾಗಲು? ತಮ್ಮ ಅಂತರಂಗವನ್ನೇ ಮಥಿಸಿದರು. ತಮ್ಮ ಬಯಕೆಯನ್ನು ಎಳೆ ಎಳೆಯಾಗಿ ಹಿಂಜಿ ನೋಡಿದರು. ಎಷ್ಟೋ ತಿಂಗಳು ನಡೆಯಿತು ಈ ಮನೋಮಂಥನ. ಒಂದು ದಿನ ಅವರು ತಮ್ಮ ಒಂದು ದಿನ ಅವರು ಏಕೋ ತಮ್ಮ ಕೋಣೆಯಲ್ಲಿ ತೂಗಾಡುತ್ತಿದ್ದ ಕನ್ನಡಿಯಲ್ಲಿ ಕಾಣುವ ತಮ್ಮ ಪ್ರತಿಬಿಂಬವನ್ನು ನೋಡಿದರು. ಆ ಕನ್ನಡಿಯಲ್ಲಷ್ಟೇ ಅಲ್ಲ, ಅವರ ಇದಿರ ಇದಿರು ಬದಿಯ ಗೋಡೆಯಲ್ಲಿದ್ದ ಕನ್ನಡಿಯಲ್ಲೂ ತಮ್ಮ ಪ್ರತಿಬಿಂಬ ಕಾಣುತ್ತಿದೆ. ಹತ್ತು ಕನ್ನಡಿಗಳಿದ್ದರೆ ಹತ್ತರಲ್ಲೂ ಕಾಣುತ್ತಿತ್ತು. ತಾವು ಇರುವುದೊಬ್ಬರು, ಆದರೆ ಕನ್ನಡಿಯಲ್ಲಿ ಹತ್ತಾಗಿ ಕಾಣುತ್ತಾರೆ. ಈ ಹತ್ತರ ಮೂಲವೂ ಒಂದೇ, ಜಗತ್ತಿನಲ್ಲಿ ಸಾವಿರವಾಗಿ ಕಾಣುವುದರ ಮೂಲವೂ ಒಂದೇ. ಹಾಗೆ ಮನಸ್ಸು ಚಿಂತನೆ ಮಾಡಿತು. ಅಲ್ಲೂ ಅದೇ ಏಕ ಏಕಮೇವಾದ್ವಿತೀಯವಾದ ಸತ್ಯ ಗೋಚರಿಸಿತು. ಆ ಮಾತು ಅರಿವಾಗಿ ಮೇಲೇರಲು ಏಣಿ ಸಿಕ್ಕಂತಾಯಿತು. ಎಲ್ಲೆಡೆಯೂ ಅವರಿಗೆ ತಮ್ಮ ಪ್ರೇಯಸಿಯ ರೂಪು ಕಂಡಿತು. ಒಲವು ಸರ್ವಂತರ ಸರ್ವಾಂತರ್ಯಾಮಿಯಾಗಿರುವುದು ಕಾಣಿಸಿತು. ಕಿಡಿ ಕರಗಿ ಬೆಳಕಿನ ಕಡಲಾಯಿತು. ಅಗಲಿದ ಒಲವು ಜಗನ್ಮಾತೆಯಾಗಿ ಕಂಡಿತು. ಬಯಕೆ, ವಿರಹ, ಕಾತುರ ಭಕ್ತಿಯಾಯಿತು. ಜಗನ್ಮಾತೆಯ ವಿಶ್ವವಾತ್ಸಲ್ಯ ತಾಯಿಯಾಗಿ ಬಂದು ನನ್ನನ್ನು ತೊಟ್ಟಿಲಿನಲ್ಲಿ ತೊಟ್ಟಿಲಿನಲ್ಲಿಟ್ಟು ತೂಗಿದಂತೆ ಚಂದ್ರ ಆಗಿ ಬಂದು ತೋಳಿನಲ್ಲಿ ನಲಿಸಿತು, ತೋಳಲ್ಲಿದ್ದು ನಲಿಸಿತು. ಅಲ್ಲಿ ಮಾತೆಯಂತೆ ಚುಂಬನ, ಇಲ್ಲಿ ಪ್ರೇಯಸಿಯಂತೆ ಆಲಿಂಗನ. ಎಲ್ಲದರ ಮೂಲವೂ ಒಂದೇ. ಏಕಂ ಸದ್ವಿಪ್ರ ಬಹುಧಾವಂತಿ ಏಕಂ ಸದ್ವಿಪ್ರ ಬಹುಧಾ ವದಂತಿ. ಸತ್ಯವನ್ನು ಮುಚ್ಚಿದ ಅಸತ್ಯದ ಬಂಗಾರದ ತಟ್ಟೆ ಸರಿದು ಸತ್ಯಸೂರ್ಯ ಮುಕ್ತ ಪ್ರಕಾಶದಿಂದ ಥಳಥಳಿಸಿತು. ವೆಂಕಟಸುಬ್ಬಯ್ಯನವರ ಕಣ್ಣು ತೆರೆಯಿತು. ಅಂದು ಅವರಿಗೆ ಬುಹಾ ಹೇಳಿದ ಮಾತು ನೆನಪಾಯಿತು. ಪ್ರಣವ ಸ್ವರೂಪನಾದ ಭಗವಂತನನ್ನು ನಾದೋಪಾಸನೆ ನಾದೋಪಾಸನೆಯಿಂದ ಸಾಧಿಸಬಹುದು.
ಅಂದಿನಿಂದ ವೆಂಕಟಸುಬ್ಬಯ್ಯ ಹೊಸದಾರಿ ಹಿಡಿದರು. ಸಂಗೀತ ಸಾಧನೆ ನಾದೋಪಾಸನೆಯಾಯಿತು. ನಾದೋಪಾಸನೆಯಾಯಿತು. ಒಂದೊಂದು ರಾಗವೂ ದೇವತೆಯನ್ನು ಒಲಿಸಿಕೊಳ್ಳುವ ದಿವ್ಯ ಮಂತ್ರವಾಯಿತು. ಅವರ ಹಾಡುಗಾರಿಕೆಯಲ್ಲಿ ಹಿಂದೆಂದೂ ಕಾಣದ ಪರವಶತೆ ಕಾಣತೊಡಗಿತು. ಹಾಡು ಹಾಡುತ್ತಾ ಅವರ ಕಂಠ ಒಂದೇ ಅಲ್ಲ, ಮೈಯ ಅಣು ಅಣುವು ವೀಣೆಯಂತಾಗಿ ಹಾಡತೊಡಗುವುದು. ಅವರ ಸುತ್ತಲೂ ನಾದ ಸಮುದ್ರ ನೆರೆಯೇರಿದಂತೆ ಅದರಲ್ಲಿ ಮುಳುಗಿ ಮೈ ಮರೆಯುವರು. ಉರಿ ಬಿಸಿಲು ಕಾವಾರಿ ಹಾಲು ಬೆಳದ ಬೆಳದಿಂಗಳಂತಾಗುವುದು. ಒಂದು ದಿನ ರಾತ್ರಿ ಮಲಗಿದ್ದು ವೆಂಕಟಸುಬ್ಬಯ್ಯನವರಿಗೆ ಏಕೋ ತಟಕ್ಕನೆ ಎಚ್ಚರವಾಯಿತು. ಎದ್ದರು. ಎದೆಯಲ್ಲಿ ಏನೋ ವಿಚಿತ್ರ ವ್ಯಥೆ, ದಾಹ, ಏನು ಹೇಳಲಾಗದ ಹಂಬಲ ಹೃದಯದಲ್ಲಿ. ಎದ್ದು ಹೋಗಿ ನೀರು ಕುಡಿದು ಬಂದರು. ಆದರೂ ದಾಹ ಅಡಗಲಿಲ್ಲ. ಏನೋ ಬಯಕೆ, ಹಸಿವು ಡೇಗೆಯಂತೆ ಅವರ ಕರುಳನ್ನು ಕುಕ್ಕುತ್ತಿತ್ತು. ಸುಮ್ಮನೆ ಕುಳಿತು ಬಿಟ್ಟರು. ಬೇಡ ಬೇಡವೆಂದರೂ ಗುರುತರಿಯದ ಯಾತನೆ ಪ್ರೇಯಸಿಯ ರೂಪ ತಾಳಿ ನಿಂತಿತು. ಅಂದೇ ಆಕೆಯಿಂದ ಅಗಲಿದಷ್ಟು ನೋವಾಗುತ್ತಿದೆ. ಆ ಬಯಕೆಯ ನೋವನ್ನು ದಮನ ಮಾಡುವ ದಾರಿ ಕಾಣಲಿಲ್ಲ. ಕಾಣದ ಬೆಂಕಿಯಂತೆ ಅವರ ಮೈಯನ್ನು ಸುಡುತ್ತಿತ್ತು ಆ ಕೊರಗು. ಅದನ್ನು ತಾಳಲಾರದೆ ಸ್ನಾನದ ಮನೆಗೆ ಹೋಗಿ ಇದ್ದಷ್ಟು ತಣ್ಣೀರನ್ನು ಮೈಮೇಲೆ ಸುರಿದುಕೊಂಡರು. ಮೈ ತಣ್ಣಗಾಯಿತು. ಆದರೆ ಮನಸ್ಸು ಉರಿಯುತ್ತಲೇ ಇತ್ತು. ಅದನ್ನು ಆರಿಸಲು ಬೇರಾವುದೂ ದಾರಿ ಕಾಣದೆ ಹಾಡಲೆಂದು ತಂಬೂರಿ ಹಿಡಿದು ಶ್ರುತಿ ಸೇರಿಸಿ ಕುಳಿತರು. ಅವರಿಗರಿವಾಗದಂತೆಯೇ ಭೈರವಿ ರಾಗಾಲಾಪ ಆರಂಭವಾಯಿತು. ಹಾಡು ಹೊರಹೊಮ್ಮಿದೊಡನೆಯೇ ಸುತ್ತಮುತ್ತ ಭಯಂಕರ ನಾದ, ಎಡೆಯಾಡಿಸಿ ಬೆದರಿಸುವ ಸರ್ಪಗಳು. ನಾದಮುಗ್ಧವಾಗಿ ಎಡೆಯಡಗಿಸಿ ಮಲಗಿದಂತೆ ತೀವ್ರ ವಿಹ್ವಲತೆ ವಿಹ್ವಲತೆಯ ತಾಂಡವದ ವೇಗ ಕಡಿಮೆಯಾಯಿತು. ರಥಕ್ಕೆ ಕಟ್ಟಿದ ಹತ್ತಾರು ಕುದುರೆಗಳು ಹುಚ್ಚಾಗಿ ಒಂದೊಂದು ಒಂದೊಂದು ಕಡೆಗೆ ಎಳೆಯುತ್ತಿದ್ದುವು. ಅದನ್ನು ನಿಲ್ಲಿಸಿ ಶಾಂತವಾಗಿ ಒಮ್ಮುಖವಾಗಿ ಹೆಜ್ಜೆ ಹಾಕಿದಂತಾಯಿತು. ಆಜ್ಯಾಹುತಿಯಾದ ಬಳಿಕ ಸಹಸ್ರ ಜಿಹ್ವೆಯಿಂದ ಉಗ್ರನಾಗಿ ಪ್ರಕಟನಾದ ಅಗ್ನಿ ಕ್ರಮೇಣ ಶಾಂತನಾಗಿ ಶುಭ್ರಶ್ವೇತನಾಗಿ ಮಂಗಳಕರ ಕಾಂತಿಯ ಮಂದಹಾಸವನ್ನು ಬೀರಿದಂತಾಯಿತು. ಪ್ರವಾಹ ಮತ್ತವಾಗಿ ಪ್ರಕ್ಷುಬ್ಧ ವೀಚಿಮಾಲೆಗಳಿಂದ ಎದೆಗೆಡಿಸಿದ ಎದೆಗೆಡಿಸಿದ ಏರು ನೆರೆ ನಿಧಾನವಾಗಿ ಇಳಿದು ಗೆಜ್ಜೆಗಾಲಿನ ಸದ್ದು ಮಾಡುತ್ತಾ ಹರಿವ ತರಂಗಿಣಿಯ ತರಂಗಿಣಿಯಂತ ತರಗಿಣಿಯಾದ ತರಂಗಿಣಿಯಾದಂತೆ ಅವರ ಮೈಯನ್ನು ಕವಿದ ಉಗ್ರಯಾತನೆ ನಿಧಾನವಾಗಿ ಕರಗಿ ಶಾಂತತೆ ಮೂಡಿತು. ಎಲ್ಲೋ ಕಾಣದೆಡೆಯಿಂದ ಓಂಕಾರನಾದ ಮೂಡಿಬಂದು ವರ್ತುಲ ವರ್ತುಲವಾಗಿ ಅವರ ಎದೆಯ ಬಳಿ ಸಾರಿ ಮತ್ತೆ ಸುತ್ತಲೂ ವ್ಯಾಪಿಸಿತು. ಆ ನಾದ ಗರ್ಭದಿಂದ ಸ್ಫುಲಿಂಗವೊಂದು ಸಿಡಿದು ಬಂದು ಬೆಳಬೆಳೆದು ಶ್ವೇತಾಗ್ನಿ ಗೋಲವಾಗಿ ಉಜ್ವಲ ಶೀತಲ ಕಾಂತಿಯನ್ನು ಪಸರಿಸಿತು. ಆ ಬೆಳಕಿನೊಡಲಿನಲ್ಲಿ ಜನಿಸಿದಂತೆ ದೇವತಾ ಸ್ತ್ರೀಯೊಬ್ಬಳು ದೂರದಿಂದ ಹತ್ತಿರ ಬಂದು ಕಾಣಿಸುತ್ತಿದ್ದಾಳೆ. ಬೆಳದಿಂಗಳಿನಲ್ಲಿ ಕಡೆದ ದಿವ್ಯ ಸುಂದರ ವಿಗ್ರಹ, ಶುಭ್ರ ಶ್ವೇತ ವಸನಧಾರಿಣಿಯಾದ ತಪಸ್ವಿನಿ, ಎರಡೂ ಕೈಗಳಲ್ಲೂ ಬಿಳಿಯ ಕಮಲ. ಭಕ್ತಿ ಭಾವದಿಂದ ಭಕ್ತಿ ಭಾರದಿಂದ ಅರ್ಧ ನಿಮೀಲಿತವಾದ ಆಕೆಯ ನೇತ್ರಗಳಿಂದ ಪವಿತ್ರ ಕಾಂತಿ ಹೊರಹೊಮ್ಮುತ್ತಿದೆ. ಆಕೆಯ ಮುಖದಿಂದ ಹೊರಬಿದ್ದ ಓಂಕಾರನಾದ ಪರಿವೇಶದಂತೆ ಆಕೆಯನ್ನು ಬಳಸುತ್ತಿದೆ. ಸಪ್ತ ಸ್ವರ ಕನ್ನಿಕೆ ಕನ್ನಿಕೆಯರು ಆಕೆಯನ್ನು ಓಲೈಸುತ್ತಿದ್ದಾರೆ. ಆಕೆಯ ಚರಣದಡಿಯಲ್ಲಿ ಭಕ್ತನೋರ್ವನು ಮಲಗಿ ತಾಯಿ ಪ್ರಸನ್ನಳಾಗು ಎಂದು ಬೇಡುತ್ತಿದ್ದಾನೆ. ಕಮಲದಂತೆ ತಾಯಿಯ ಕಣ್ಣು ಅರಳಿ ತೃಪ್ತಿಯ ಮಂದಹಾಸ ಮೂಡಿದೆ ಆಕೆಯ ತುಟಿಯ ಮೇಲೆ. ನಿನಗೆ ನಾನು ಒಲಿದೆ ಎಂಬಂತೆ ಆಕೆಯ ಬಲಗೈಯ ಕಮಲದ ಹೂವು ಭಕ್ತನ ಶಿರದ ಮೇಲೆ ಬಿದ್ದಿತು. ತಾಯಿ ಕೃಪಾಮಯಿ, ಇಂದು ನಿನಗೆ ಇಂದು ನೀನು ನನಗೆ ಒಲಿದೆಯಾ ಎಂದು ಕೂಗಿದರು ವೆಂಕಟಸುಬ್ಬಯ್ಯ ಆನಂದೋನ ಆನಂದೋನ್ಮಾದದಿಂದ. ಅವರು ಕಣ್ಣು ತೆರೆದಾಗ ಉಷಾಕಾಲದ ಅರುಣ ಕಾಂತಿ ನೆಲದ ಮೇಲೆ ಬೆಳಕಿನ ರಂಗವಲ್ಲಿ ಹಾಕುತ್ತಿತ್ತು. ವೆಂಕಟಸುಬ್ಬಯ್ಯನವರ ಹೃದಯದಲ್ಲಂದು ವಿಚಿತ್ರ ಶಾಂತಿ, ಅಪೂರ್ವ ಉತ್ಸಾಹ. ಕಣ್ಣಲ್ಲಿ ಆನಂದಾಶ್ರು ಸುರಿಯುತ್ತಿತ್ತು. ಸುತ್ತಲೂ ಎತ್ತೆತ್ತಲೂ ಬೆಳಕು, ಶಾಂತಿ, ನಗುಗಳೇ ತುಳುಕುತ್ತಿರುವಂತೆ ತೋರಿತು ಅವರಿಗೆ. ಎದ್ದು ಆರುಗಾಲಿನಿಂದ ನಡೆದು ದೇವರ ಮನೆಯ ಮಂಟಪದಲ್ಲಿದ್ದ ರಾಜರಾಜೇಶ್ವರಿ ವಿಗ್ರಹಕ್ಕೆ ಅಡ್ಡಬಿದ್ದರು. ಆ ವಿಗ್ರಹವು ಅವರನ್ನು ಕಂಡು ತೃಪ್ತಿಯಿಂದ ನಕ್ಕಂತಾಯಿತು. ಅಂದು ಅವರಿಗೆ ಭೈರವಿ ರಾಗ ಒಲಿಯಿತು. ಆ ರಾಗ ಹಾಡುವಾಗ ಅವರಿಗೆ ತಾಯಿ ಕಾಣಿಸುತ್ತಿದ್ದಳಂತೆ. ಕೇಳಿದವರಿಗೂ ಹಾಗೇ ಭಾಸವಾಗುತ್ತಿತ್ತಂತೆ. ಅದರ ಮೇಲೆ ವೆಂಕಟಸುಬ್ಬಯ್ಯನವರು ಭೈರವಿ ವೆಂಕಟಸುಬ್ಬಯ್ಯನವರೆಂದು ಪ್ರಖ್ಯಾತರಾದರು. ಸಾಧಕರು ಸಿದ್ಧರಾದರು.